ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಎಂ ಸಿಂಧೆ. ಚಿಟಗುಪ್ಪ ಪಟ್ಟಣದಲ್ಲಿ ನಿನ್ನೆ ರಾತ್ರಿ ಸಂಭವಿಸಿರುವ ಅಂಬೇಡ್ಕರ್ ಬಾಲಕಿಯರ ವಸತಿ ಹಾಸ್ಟೆಲ್ನಲ್ಲಿ ಆಗಿರುವ ಸಮಸ್ಯೆಯನ್ನು ಆಲಿಸಲು ಇಂದು ಹುಮ್ನಾಬಾದ್ ಪಟ್ಟಣದ ಶಾಸಕರಾದ ಡಾಕ್ಟರ್ ಸಿದ್ದು ಪಾಟೀಲ್ ಅವರು ಭೇಟಿ ಮಾಡಿ ಸ್ಥಳಕ್ಕೆ ಆಗಮಿಸಿ ಅಲ್ಲಿ ಆಗಿರುವ ಸಮಸ್ಯೆಯನ್ನು ಕುರಿತು ಅವಲೋಕನೆಯನ್ನು ಮಾಡಿದ್ದರು. ಈ ಸಂದರ್ಭದಲ್ಲಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಅವರ ಜೊತೆಯಲ್ಲಿದ್ದು ನಿನ್ನೆ ಆಗಿರುವ ಘಟನೆಯನ್ನು ವಿದ್ಯಾರ್ಥಿಗಳ ಜೊತೆಗೆ ಚರ್ಚೆ ಮಾಡಿ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಅನಾನುಕೂಲತೆ ಆಗದ ಹಾಗೆ ಅಲ್ಲಿನ ಅಧಿಕಾರಿಗಳು ನಡೆದುಕೊಳ್ಳಬೇಕು, ಇಲ್ಲವಾದಲ್ಲಿ ಅವರ ಮೇಲೆ ಶಿಸ್ತಿನ ಕ್ರಮವನ್ನು ಜರುಗಿಸಲಾಗುವುದು ಎಂದು ನುಡಿದರು. ನಿನ್ನೆ ಆಗಿರುವ ಘಟನೆಯನ್ನು ಸ್ಥಳದಲ್ಲಿ ಪರಿಶೀಲನೆ ಮಾಡಿ ಅಲ್ಲಿನ ವ್ಯವಸ್ಥೆಯನ್ನು ಅವಲೋಕನೆಯನ್ನು ಮಾಡಿ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅನಾನುಕೂಲತೆ ಆಗಕೂಡದು, ಸರ್ಕಾರದ ಯೋಜನೆಗಳು ವಿದ್ಯಾರ್ಥಿಗಳಿಗೆ ನೇರವಾಗಿ ದೊರಕುವ ರೀತಿಯಲ್ಲಿ ಏನಪ್ಪ ಅಂದರೆ ಅಧಿಕಾರಿಗಳು ನಡೆದುಕೊಳ್ಳಬೇಕು. ಇಲ್ಲದಿದ್ದ ಪಕ್ಷದಲ್ಲಿ ನಿಮ್ಮ ಒಂದು ಲೋಪದೋಷಗಳನ್ನು ಇನ್ನು ಮುಂದೆ ಆಗದ ಹಾಗೆ ನೋಡಿಕೊಳ್ಳಬೇಕು. ಆದ ಒಂದು ಪಕ್ಷದಲ್ಲಿ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ತಮ್ಮ ಮೇಲೆ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುವುದು ಎಂದು ಖಡಕ್ಕಾಗಿ ಎಚ್ಚರಿಕೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಊರಿನ ಪ್ರಮುಖರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಹಾಸ್ಟೆಲ್ದಾಗ ಎಲ್ಲ ಇರ್ತಾವ, ಚಾಲು ಮಾತ್ರ ಇರಲ್ಲ. ಫೆಸಿಲಿಟೀಸ್ ಎಲ್ಲ ಇರ್ತಾವ, ಚಾಲು ಇರಲ್ಲ.
ಅಲ್ಲ ಸರ್, ಅಲ್ಲ ಶಾಸಕರೇ, ಇಷ್ಟೆಲ್ಲ ಆಯ್ತು ರಾತ್ರಿ ಸಂಬಂಧಪಟ್ಟವ್ರು ಒಬ್ರು ಇರ್ಲಿಲ್ಲಲ್ಲ. ಮಕ್ಕಳು ಇವರೆಲ್ಲ ಬಂದ್ರು, ಆಜು ಬಾಜು ಬಡಾವಣೆದವ್ರು ಬಂದ್ರು. ಹಾಸ್ಟೆಲ್ ಅಲ್ಲಿ ವಾರ್ಡನ್ ಅಂತ ಒಬ್ರು ಇರ್ತಾರೆ.
ಹಾಸ್ಟೆಲ್ದಾಗ ಎಲ್ಲ ಇರ್ತಾವ, ಚಾಲು ಮಾತ್ರ ಇರಲ್ಲ. ಫೆಸಿಲಿಟೀಸ್ ಎಲ್ಲ ಇರ್ತಾವ, ಚಾಲು ಇರಲ್ಲ.
ಅಲ್ಲ ಸರ್, ಅಲ್ಲ ಶಾಸಕರೇ, ಇಷ್ಟೆಲ್ಲ ಆಯ್ತು ರಾತ್ರಿ ಸಂಬಂಧಪಟ್ಟವ್ರು ಒಬ್ರು ಇರ್ಲಿಲ್ಲಲ್ಲ. ಮಕ್ಕಳು ಇವರೆಲ್ಲ ಬಂದ್ರು, ಆಜು ಬಾಜು ಬಡಾವಣೆದವ್ರು ಬಂದ್ರು. ಹಾಸ್ಟೆಲ್ ಅಲ್ಲಿ ವಾರ್ಡನ್ ಅಂತ ಒಬ್ರು ಇರ್ತಾರೆ.
ಒಂದು ಭಯ ಪಟ್ಟಿ ಒಂದು ನಾಲ್ಕು ಮಕ್ಕಳು ಚೀರಾಡಿದಾಗ ಎಲ್ಲ ಏನು ಈ ಒಂದು ಹಾಸ್ಟೆಲ್ನಲ್ಲಿ ಇದ್ದಂಥ ಎಲ್ಲ ಮಕ್ಕಳು ಕೂಡ ಒಂದು ಚೀರಾಡಿದಾಗ ಇಲ್ಲಿ ಸುತ್ತಮುತ್ತ ಇದ್ದಂಥ ಜನರು ಬಂದು ಏನಾಗಿದೆ ಅಂತ ಗಾಬರಿ ಮಾಡಿ ನೋಡಿದಾಗ ಏನಂತಂದರೆ ಒಳಗಡೆ ಏನೋ ಒಂದು ಇದ್ರ ಥರ ಕಾಣ್ತು, ಒಂದು ದಿಬ್ಬಿನ ಥರ ಈ ಥರ ಒಂದು ಒಂದು ಭ್ರಮೆ ಇದೆ, ಒಂದು ಇದು ಇದೆ, ಆ ಥರ ಕಾಣ್ತಂತ.